ಇಲ್ಲಿ ದಪ್ಪ ವೆಹಿಕಲ್ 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 ಅವಕಾಶ ಕೊಡ್ಬೇಕು. ಕೆಳ ಕೆಳಗೆ ಯಾರು ಅವಕಾಶ ಕೊಡ್ಬೇಕು. ಏನ ಮತ್ತೆ ಯಾರಾದ್ರೂ ಕೆಳಗೆ ಅಲ್ಕೊಂಡಿರ್ತಕ್ಕಂಥದ್ದನ್ನ ಹುಡುಕುವಂತ ಪ್ರಯತ್ನ ಮಾಡ್ತಾ ಇದಾರೆ. ಇಲ್ಲಿ ನಾವು ನೋಡ್ತಾ ಇದೀವಿ, ಇದು ಇದು ಬೇರೆ ರಾಷ್ಟ್ರದಿಂದ ಆಗಿರ್ತಕ್ಕಂಥ ದಾಳಿ. ಇನ್ನು ಈ ಸ್ಥಳಕ್ಕೆ
ಶಾಂತವೀರ್, ಶಾಂತವೀರ್, ಮೈಕೋಸ್ ಹತ್ರ ಬನ್ನಿ ಇಲ್ಲಿ.
ಸ್ಕ್ವಾಡ್
ಮೈಕೋಸ್ ಹತ್ರ ಬನ್ನಿ ಇಲ್ಲಿ.
ಬನ್ನಿ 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 ಮುಂದೆ.
ಶಾಂತವೀರ್ ಬನ್ನಿ, ಸಾಕು ಬನ್ನಿ. ಇಲ್ಲಿಂದ ಕೇಳಿದ್ದೆ ಬನ್ನಿ. ಶಾಂತವೀರ್ ಬನ್ನಿ.
ಸರ್ ಈ ಕಡೆ ಬನ್ನಿ.
ಹೇಳಿ
ಇಲ್ಲಿ ಸರ್ ಈ ಕಡೆ ಬನ್ನಿ.
ಹೇಳ್ಬಿಡಿ ಪರಿಚಯ ಇದ್ರ ಬಗ್ಗೆ ಸಾಹೇಬರು ಮಾತಾಡ್ತಾರೆ.
ನಂದಿಸುವಂತ ಕೆಲಸ ಮುಕ್ತಾಯ ಆಗಿದೆ.
ಸೋಕೋಟಿ ಮೂವ್ ಮಾಡಿ.
ಯಾರು ತುಂಬಾ ಸುಮಾರು ಜನ ಸಾವನ್ನಪ್ಪಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಈಗಾಗಲೇ ಅದನ್ನ ಪರಿಶೀಲನೆ ಮಾಡಿರ್ತಕ್ಕಂಥ ಡಾಕ್ಟರ್ ಹೇಳ್ತಾ ಇದ್ದಾರೆ ಎಷ್ಟು ಜನ ಸಾವಾಗಿದೆ ಅಂತೇಳಿ ನಾವು ಕಾದು ನೋಡ್ಬೇಕು. ವ್ಯಕ್ತಿಗಳನ್ನ ಸುರಕ್ಷಿತ ಸ್ಥಳಕ್ಕೆ ಕಳಿಸುವಂತ ಕೆಲಸವನ್ನ ಹಾಗೆ ಯಾರು.
ಇವತ್ತು ಕೇಂದ್ರ ಸರ್ಕಾರದ ಆದೇಶದಂತೆ ಹಾಗೂ ರಾಜ್ಯ ಸರ್ಕಾರದ ಸೂಚನೆಯಂತೆ ನಾವು ರಾಯಚೂರು ಜಿಲ್ಲೆ ಶಕ್ತಿನಗರ ದೇವಸುಗರ ಏರಿಯಾ ಹತ್ರ ಒಂದು ಅಣಕು ಪ್ರದರ್ಶನ ಮಾಕ್ ಡ್ರಿಲ್ ಮಾಡಿದ್ದೀವಿ ಸಿವಿಲ್ ಡಿಫೆನ್ಸ್ ಆ್ಯಕ್ಟ್ ಅಡಿ. ಸೊ ಬೇಸಿಕಲಿ ಅಣಕು ಪ್ರದರ್ಶನದ ಮೂಲ ಉದ್ದೇಶ ಏನಂದರೆ, ಏನಾದರೂ ಶತ್ರು ದೇಶದಿಂದ ನಮ್ಮ ಮೇಲೆ ದಾಳಿ ಆದರೆ ಸಾರ್ವಜನಿಕರು ಯಾವ ಥರ ಅದಕ್ಕೆ ಪ್ರಕ್ರಿಯೆ ಮಾಡಬೇಕು, ಮತ್ತು ನಮ್ಮ ಎಲ್ಲ ಬೇರೆ ಬೇರೆ ಇಲಾಖೆಗಳು ತಂಡಗಳು ಯಾವ ರೀತಿ ಅದಕ್ಕೆ ಇಮಿಡಿಯೇಟಾಗಿ ಫಸ್ಟ್ ಏಡ್ ಕೊಡಬೇಕು, ಬೆಂಕಿ ಪರಿಸ್ಥಿತಿಯಲ್ಲಿ ಯಾವ ರೀತಿ ಫೈರ್ ಅವರು ಅದನ್ನ ತುರ್ತಾಗಿ ರೆಸ್ಪಾಂಡ್ ಮಾಡಬೇಕು, ಆಂಬುಲೆನ್ಸ್ಗಳು ಎಲ್ಲ ಯಾವ ಥರ ಮಾಡಬೇಕು, ಮತ್ತು ಎಂಥ ಪರಿಸ್ಥಿತಿ ಬಂದರೂ ಎಲ್ಲ ಇಲಾಖೆಗಳು ಸೇರಿ ಅದನ್ನ ನಿಭಾಯಿಸೋಕ್ಕೆ ಒಂದು ಟ್ರಯಲ್ ಅಂತಾನೆ ನಾವು ಅದಕ್ಕೆ ಹೇಳ್ಬೋದು. ಸೊ ಈಗ ತಾವೆಲ್ಲ ನೋಡ್ದಂಗೆ ಎಲ್ಲ ಇಲಾಖೆಗಳು ಒಂದು ಸಮನ್ವಯದಿಂದ, ಪೊಲೀಸ್ ಇರ್ಬೋದು, ಅಗ್ನಿಶಾಮಕ ದಳ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, N C C, N S F, N S S, C S F ಎಲ್ಲ ಸೇರಿ ಒಂದು ಇನ್ ಆ, ಈ ಅಣಕು ಪ್ರದರ್ಶನದಲ್ಲಿ ತುಂಬ ಕೋಆರ್ಡಿನೇಟೆಡ್ ಆಗಿ ನಾವು ಮಾಡಿದ್ವಿ. ಸೊ ಮತ್ತೊಮ್ಮೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ರೀತಿ ಇದು ಸಾರ್ವಜನಿಕರು ಗೊಂದಲ ಆಗೋದು ಅಥವಾ ಆ, ಅಂಜಿಕೆ ಪಡೋದು ಅವಶ್ಯಕತೆ ಇಲ್ಲ. ಸೊ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಸೂಚನೆ ಪ್ರಕಾರ ನಾವು ಎಲ್ಲ ರೀತಿ ತಯಾರಾಗಿದ್ದೀವಿ, ಟೀಮ್ಸ್ ಮಾಡಿದ್ದೀವಿ. ಅದೇ ರೀತಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ನಾವೀಗ ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಈ ಗ್ರಾಮ ಪಂಚಾಯತಿ ಒಂದು ಐದಾರು ಹಳ್ಳಿಗೆ ಆಗಲೇ ನಾವು ನಿನ್ನೆ ಎಲ್ಲ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಅದೇ ರೀತಿ ನಮ್ಮ R T P S, Y T P S ಅಲ್ಲಿ ಸಿ I S F ಮೂಲಕ ಅಲ್ಲಿನ ಸಿಬ್ಬಂದಿಗಳಿಗೆ ಒಂದು ಈ ಥರ ಏನಾದ್ರು ದಾಳಿ ಆದರೆ ಯಾವ ರೀತಿ ಅವರು ಇಮಿಡಿಯೇಟ್ ಆಗಿ ರೆಸ್ಪಾಂಡ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾವು ಮಾಡಿದ್ದೀವಿ. ಅದೇ ರೀತಿ ಎಸ್ ಪಿ ಅವರು, ನಾನು ಇಬ್ಬರು ಕಂಟ್ರೋಲ್ ರೂಮ್ ಮಾಡಿದ್ದೀವಿ. ಸೊ ಇಮಿಡಿಯೇಟು ಆ ಕಂಟ್ರೋಲ್ ರೂಮಿಗೆ ಫೋನ್ ಬಂದರೆ ನಮ್ಮ ಎಲ್ಲ ತಂಡಗಳು ಇಮಿಡಿಯೇಟ್ ಆಗಿ ಆಕ್ಟಿವ್ ಆಗಿ ಆ ಸ್ಥಳಕ್ಕೆ ಹೋಗೋಕ್ಕೂ ನಾವು ವ್ಯವಸ್ಥೆ ಮಾಡಿದ್ದೀವಿ.